ಸ್ನೇಹಿತರೆ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ರೀಲ್ಸ್ ಮಾಡುವ ವಕೀಲರ ವಿರುದ್ಧ ಯುದ್ಧ ಸಾರಿದೆ ಅನ್ನೋದು ನಿಮಗೆಲ್ಲ ಗೊತ್ತು. ಇದರಲ್ಲಿ ಪರಿಷತ್ತಿನ ಈಗೋ ಅಥವಾ ಸ್ವಾಭಿಮಾನದ ಪ್ರಶ್ನೆ ಅಲ್ಲ. ಈ ಥರ ರೀಲ್ಸ್ ಮಾಡೋದ್ರಿಂದ ನೀವು ಉಚಿತವಾಗಿ ಎಲ್ಲ ಕಾನೂನು ವಿಚಾರಗಳನ್ನು ಎಲ್ಲ ಕಕ್ಷಿದಾರರಿಗೂ ಕೊಟ್ಟು ಅವರಿಂದ ನಿಮ್ಮ ವೃತ್ತಿಯನ್ನು ಬೆಳೆಸಿಕೊಳ್ಳೋದು ಎಷ್ಟು ಸರಿ? ಹಲವಾರು ವಕೀಲರು ತಮ್ಮ ಮೊಬೈಲ್ ನಂಬರ್ಗಳನ್ನು ರೀಲ್ಸ್ ಜೊತೆಗೆ ಹಾಕ್ತಾರೆ. ಶೇಕಡ ಎಂಬತ್ತರಷ್ಟು ರೀಲ್ಸ್ ಮಾಡುವ ವಕೀಲರು ಆಗಲೇ ತಮ್ಮ ತಮ್ಮ ರೀಲ್ಸ್ಗಳನ್ನು ಡಿಲೀಟ್ ಮಾಡಿದ್ದಾರೆ. ಆದರೆ ಇಪ್ಪತ್ತರಷ್ಟು ಈ ಈ ರೀಲ್ಸ್ ಮುಖಾಂತರವಾಗಿ ಹಣದ ಮತ್ತು ಯಶಸ್ಸಿನ ರುಚಿ ಕಂಡಂಥ ವಕೀಲರು ತಾವು ಒಂದು ಆತ್ಮಾಭಿಮಾನನೋ ಅಥವಾ ಒಂದು ಅಡಾಸಿಟಿ ಅಂತ ಏನು ಹೇಳ್ತೀರ, ಆ ಒಂದು ಕಾರಣಕ್ಕೋಗಿ ಅವರು ರೀಲ್ಸನ್ನು ಡಿಲೀಟ್ ಮಾಡ್ತಾ ಇಲ್ಲ. ಇದರ ಬಗ್ಗೆ ನನ್ನ ಅಭಿಪ್ರಾಯ ಇಷ್ಟೇ, ನಿಮ್ಮ ಒಂದು ಈ ಕೃತ್ಯದಿಂದ ಹಲವಾರು ಯುವ ವಕೀಲರ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ. ಅವರು ಒಂದು ಆಫೀಸ್ ತಕ್ಕೊಂಡು ಕೂತ್ಕೊಂಡಿರ್ತಾರೆ, ಯಾರಾದರೂ ಕಕ್ಷಿದಾರರು ಬರ್ತಾರೆ, ಏನಾದರೂ ಪ್ರಶ್ನೆ ಕೇಳಿ ಅವರಿಂದ ಒಂದು ಐದುನೂರು ರೂಪಾಯೋ ಸಾವಿರ ರೂಪಾಯೋ ಗಳಿಸ್ಬೋದು ಅಂತ. ಈ ಎಲ್ಲ ಪ್ರಶ್ನೆಗಳನ್ನು ಕಕ್ಷಿದಾರರು ತಮಗೆ ವಾಟ್ಸಪ್ ಮುಖಾಂತರ ಕೇಳೋದು, ಅದಕ್ಕೆ ನೀವು ರೀಲ್ಸ್ ಮಾಡಿ ಅದರ ಮುಖಾಂತರವಾಗಿ ಉತ್ತರವನ್ನು ಕೊಟ್ಟು ಆ ಉತ್ತರದಿಂದ ನಿಮಗೆ ಕಕ್ಷಿದಾರರು ಬರ್ತಾರೆ ಅನ್ನುವ ಒಂದು ಬಲವಾದ ಸಂಶಯ ನನಗಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಇಂತಹ ಒಂದು ಕೃತ್ಯವನ್ನು ಬಿಡಿ. ನಾವೆಲ್ಲ ಮೂವತ್ತು ನಲವತ್ತು ವರ್ಷಗಳ ಕಾಲ ಈ ಒಂದು ವಕೀಲ ವೃತ್ತಿಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಕಷ್ಟಪಟ್ಟು ಕಷ್ಟಪಟ್ಟು ದುಡಿರಿ, ಸ್ವಾಭಿಮಾನದಿಂದ ಬದುಕ್ರಿ. ಈ ರೀತಿಯಾದ ಒಂದು ಕೃತ್ಯಗಳನ್ನು ದಯವಿಟ್ಟು ನಿಲ್ಲಿಸಿ. ಯುವ ವಕೀಲರನ್ನ ಬೆಳೆಸುವ ಜವಾಬ್ದಾರಿ ನಿಮ್ಮದಿದೆ. ಅದರ ಬದಲಿಗೆ ಈ ರೀತಿಯ ಒಂದು ಕೃತ್ಯಗಳಿಂದ ನೀವು ನಿಮ್ಮ ಒಂದು ವಕೀಲತನದ ಒಂದು ವೃತ್ತಿಗೆ ಕಳಂಕ ತರದಲ್ದಲನೆ ಹಲವಾರು ಯುವ ವಕೀಲರ ಬಾಳನ್ನು ಹಾಳು ಮಾಡ್ತಾ ಇದ್ದೀರಿ. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಭಾರತೀಯ ವಕೀಲರ ಪರಿಷತ್ತು ನಿಮ್ಮ ಮೇಲೆ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನು ನಾನು ಈಗಲೇ ಹೇಳಿಕ್ಕಾಗೋದಿಲ್ಲ. ಆದರೆ ನಿಮ್ಮ ಒಂದು ಮನಸ್ಸಾಕ್ಷಿಯ ಮುಖಾಂತರವಾಗಿ ನೀವು ಪರಿಶೀಲನೆ ಮಾಡಿ ತಕ್ಷಣವೇ ಈ ರೀತಿಯ ಒಂದು ಕೃತ್ಯಗಳನ್ನು ದಯವಿಟ್ಟು ನಿಲ್ಲಿಸಿ, ಯುವ ವಕೀಲರಿಗೆ ಸಹಾಯ ಮಾಡಿ, ಅವರನ್ನ ಬೆಳೆಸಿ, ಅವ್ರಿಗೂ ಒಂದು ಹತ್ತು ಪೈಸಾ ದುಡಿಲಿಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು. ಎಸ್ ಬಸವರಾಜ್, ಸದಸ್ಯರು, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು.